ಎಲ್ಲರಿಗೆ ಗಣೇಶ ಹಬ್ಬದ ಶುಭಾಶಯಗಳು. ಬಿ ಬಿ ಎಂ ಪಿ ವತಿಯಿಂದ ಈ ಗಣೇಶ ಹಬ್ಬ ಆಚರಿಸಲಿಕ್ಕೆ ಮತ್ತು ಗಣೇಶನ ವಿಸರ್ಜನೆ ಮಾಡಲಿಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು, ಅದು ಪೂರ್ತಿಯಾಗಿ ನಾವು ಕ- ನಮ್ಮ ಅಧಿಕಾರಿಗಳ ತಂಡಗಳು ಪೂರ್ತಿಯಾಗಿ ಕ್ರಮ ತಗೊಳ್ತಿದ್ದಾರೆ. ಆ, ತಾತ್ಕಾಲಿಕವಾಗಿ ನಾವೊಂದು ನೂರು ಎಂಬತ್ತೊಂಬತ್ತು ಆ, ತಾತ್ಕಾಲಿಕ ಮೊಬೈಲ್ ಟ್ಯಾಂಕ್ ಮತ್ತು ನಲವತ್ತೊಂದು ಕೆರೆಗಳಲ್ಲಿ ವ್ಯವಸ್ಥೆ ಮಾಡ್ತಾಯಿದ್ದೇವೆ. ಆ, ಅದು ಹತ್ತು ಗಂಟೆ ತನಕ ಸಾಧಾರಣವಾಗಿ ಅದು ಓಪನ್ ಇರ್ತದೆ. ಆ, ಮೂವತ್ತೊಂದನೇ ತಾರೀಕಿಗೆ ಈಗಾಗಲೇ ನಮ್ಮ ಹಲಸೂರಿನಲ್ಲಿ ಒಂದು ಐನೂರು ಗಣೇಶ ತನಕ ಬರಲಿಕ್ಕೆ, ಅಂದರೆ ಐದನೇ ಚತುರ್ಥಿ ಐದನೇ ದಿವಸ, ಕಳೆದ ಐದನೇ ದಿವಸಕ್ಕೆ ಅದು ವಿಸರ್ಜನೆ ಮಾಡಲಿಕ್ಕೆ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ಪೂರ್ತಿಯಾಗಿ ಈಗಾಗಲೇ ನಾವು ವ್ಯವಸ್ಥೆ ಮಾಡಿದ್ದೇವೆ, ಅದನ್ನು ವೀಕ್ಷಣೆ ಮಾಡಿದ್ದೇವೆ. ಆ, ಹಾಗೂ ನಮ್ಮ ತಂಡಗಳು ಎಲ್ಲ ಪೂರ್ತಿಯಾಗಿ ಸಹಕಾರ ಕೊಡಲಿಕ್ಕೆ ನಾವು ಮುಂದುವರ್ತೀವಿ.
ಎಷ್ಟು ಪಿ ಒ ಪಿ ಗಣೇಶ ಸಂಬಂಧ ಜಪ್ತಿ ಮಾಡಲಾಗಿದೆ? ಎಫ್ I R ಆಗಿರೋದು ಏನಾದರೂ ಇದೆಯಾ?
ಅದು ಮಾಹಿತಿ ಈಗ ಪಡ್ಕೊಳ್ತಾ ಇದ್ದೇವೆ, ಅದು ನೋಡ್ತೇವೆ. ನಾವು ಎಲ್ಲರ ಅಧಿಕಾರಿಗಳಿಗೆ ಅದು ನಿರ್ದೇಶನ ಕೊಟ್ಟಿದ್ದೇವೆ, ಅವರು ಅವರ ಮಟ್ಟದಲ್ಲಿ ಕ್ರಮ ತಗೊಳ್ತಾ ಇದ್ದಾರೆ. ಅದರ ಮಾಹಿತಿ ಈಗ ನಾವು ಪಡ್ಕೊಂಡು ಹೇಳ್ತೇವೆ.
ಸರ್, ಬೀದಿ ನಾಯಿಗಳಿಗೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟಿದೆ. ನಿರ್ದೇಶ ಪ್ರಕಾರವಾಗಿ ಯಾವ ರೀತಿಯಾಗಿ ಆ, ಮಾರ್ಪಾಡು ಮಾಡ್ತಾ ಇದ್ದೀರಾ? ಆ ಊಟ ಹಾಕೋ ಜಾಗಗಳನ್ನು ಗುರುತು ಮಾಡೋದಕ್ಕೆ ಏನಾದರೂ ಮುಂದಾಗ್ತಾ ಇದ್ದೀರಾ? ಹೇಗೆ ಸರ್?
ನಾವು ಈ ಬೀದಿ ನಾಯಿಗಳ ಸಮಸ್ಯೆ ಬಗ್ಗೆ ಬಹುತೇಕ ಚರ್ಚೆ ಆಗಿದೆ. ಅನಿಮಲ್ ಬರ್ತ್ ಕಂಟ್ರೋಲ್ ರೂಲ್ಸ್ ಆಧಾರದ ಮೇಲೆ ಏನೆಲ್ಲ ಕ್ರಮ ತಗೊಳ್ಬೇಕು ಹಾಗೂ ಸುಪ್ರೀಂ ಕೋರ್ಟ್ ಏನೆಲ್ಲ ನಿರ್ದೇಶನ ಕೊಟ್ಟಿದ್ದಾರೆ, ಅದನ್ನು ನಾವು ಪಾಲನೆ ಮಾಡಲಿಕ್ಕೆ ಪೂರ್ತಿಯಾಗಿ ಪ್ರಯತ್ನ ಮಾಡ್ತೀವಿ. ಆ, ನಮ್ಮ ಸ್ಪೆಷಲ್ ಕಮಿಷನರ್ ಈಗಾಗಲೇ ಎರಡು ರೌಂಡ್ ಚರ್ಚೆ ಮಾಡಿದ್ದಾರೆ. ಇದನ್ನು ಯಾವೆಲ್ಲ ರೀತಿಯಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ಬೋದು, ಇನ್ನೊಂದು ಎರಡು ಮೂರು ದಿವಸ ಒಳಗೆ ನಾವು ಒಂದು ಡೀಟೇಲ್ ಗೈಡ್ಲೈನ್ಸ್ ಎಲ್ಲ ಜಾಗಕ್ಕೆ ಕೊಡ್ತೀವಿ. ಹಾಗೂ ನಾವು ಪಬ್ಲಿಕ್ ಪ್ರಸಾರ ಸಹ ನಾವು ಮಾಡ್ತೀವಿ. ಇದು ಒಂದು ಸರಿ ಸರ್ಕಾರ ಗಮನಕ್ಕೆ ತಂದು ನಾವು ಇದರ ಬಗ್ಗೆ ಸೂಕ್ತ ಕ್ರಮ ತಗೊಳ್ತೀವಿ.
ವಸತಿ ಕಟ್ಟಡಗಳಿಗೆ, ಅಪಾರ್ಟ್ಮೆಂಟ್ಗಳಿಗೆ ಪ್ರತ್ಯೇಕವಾಗಿ ಮಾರ್ಗಸೂಚಿ ಇರುತ್ತೆ, ಗೈಡ್ಲೈನ್ಸು ಏನು sir?
Guidelines would be what pertains to the A B C rules. We will just details ಕಳಿಸ್ತೀವಿ ನಾವು. ಈಗ ಸದ್ಯಕ್ಕೆ ಒಂದು ನಮ್ಮ ಏನು ಝೋನ್ ವೈಸ್ ಅವರದ್ದು ಏನೆಲ್ಲ ಮಾಹಿತಿ ಇದೆ, ಅವರ ಹತ್ರ ಏನೆಲ್ಲ ಡೀಟೇಲ್ಸ್ ಇದೆ, ಅದನ್ನು ಪಡ್ಕೊಳ್ತಾ ಇದ್ದೇವೆ. ಯಾಕಂದರೆ ಇಂಪ್ಲಿಮೆಂಟೇಷನ್ ಮಾಡಿ ಸರಿಯಾಗಿ ಮಾಡಬೇಕು.
ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ ಸರ್, ರೋಡ್ ಸೈಡ್ ಊಟ ಹಾಕಬೇಡಿ ಬೀದಿ ನಾಯಿಗಳಿಗೆ ಅಂತೇಳಿ ಸೂಚನೆ ಕೊಟ್ಟು ಅದನ್ನು ಪಾಲನೆ ಮಾಡಬೇಕು ಅಂತೇಳಿ. ಈಗ ಬಹುತೇಕವಾಗಿ ರೋಡ್ ಸೈಡ್ ತಂದು ಹಾಕ್ತಾ ಇದ್ದಾರೆ. ರೋಡ್ ಸೈಡ್ ತಂದು ಹಾಕೋದ್ರಿಂದಾಗಿ ಆ, ಕಡಿದ ನಾಯಿ ಕಡಿತ ಪ್ರಕರಣಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನೀವು ಗುರುತಿಸುವಂಥ ಪ್ಲೇಸು ಯಾವ್ದಾಗಿರುತ್ತೆ ಅಂತ?
ಸಿ, ಇದು this whole issue in A B C ಕಂಟ್ರೋಲ್ನಲ್ಲಿ ಏನಿದೆ ಅಂತ ಹೇಳಿದರೆ, ನಾಯಿಗಳನ್ನ ಹೇಗೆ ಅದರ ಪಾಪ್ಯುಲೇಷನ್ ಆಟೋಮ್ಯಾಟಿಕ್ಲಿ ನಾವು ಕಂಟ್ರೋಲ್ ಮಾಡ್ಬೋದು ಹಾಗೂ ಅದನ್ನು ಕಡಿಮೆ ಹೇಗೆ ಮಾಡ್ಬೋದು without in a humane way. ಯಾಕಂತ ಹೇಳಿದರೆ, ಒಂದು ನಾವು ಹೇಳಿದ ಪ್ರಕಾರ ಅಗ್ರೆಷನ್ is territorial ಒಂದು, aggression is also because of hunger. We will be having discussions with stakeholders because ಅವರು ಸಹ ಯಾರು ಊಟ ಕೊಡೋರು, they are also bound by the decision of the Supreme Court and those which are ಯಾರೆಲ್ಲ ನಮ್ಮ ಬಿ ಬಿ ಎಂ ಪಿ ನಮ್ಮ ನಮಗೆ ಸಹ ಇದರ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಸೂಕ್ತ ಕ್ರಮ ತಗೊಳ್ತೀವಿ.
ಈಜಿಪುರ ಫ್ಲೈಓವರ್ದು I S report ಅಂತ ಸರ್, ಏನಾಗಿತ್ತಂತೆ ಸಮಸ್ಯೆ?
ಅದು ಏನು ಮೇಜರ್ ಏನು ಹೆಚ್ಚು ಕಡಿಮೆ ಕಂಡು ಬಂದಿಲ್ಲ, ಏನು ಸ್ಟ್ರಕ್ಚರಲ್ ವೀಕ್ನೆಸ್ ಏನಾಗಲ್ಲ ಅಂತ ಹೇಳಿದರು. ಅದನ್ನು ಬಸ್ ಏನೆಲ್ಲ ಏನಾದರೂ ಪ್ಯಾಚಸ್ ಏನಾದರೂ ಕೆಳಗೆ ಬಿದ್ದುಬಿಟ್ರೆ ಅದನ್ನು ಗ್ರೌಟಿಂಗ್ ಮಾಡಿಬಿಟ್ಟು ನಾವು ಸೂಕ್ತ ಕ್ರಮ ತಗೊಳ್ಬೋದು. I I C reports ನಾವು ಅದರ ಆಧಾರದ ಮೇಲೆ ಕ್ರಮ ತಗೊಳ್ತೇವೆ.
ಏನು ಬಂದಿದೆ ಸರ್ ರಿಪೋರ್ಟ್? ಏನು ಬಂದಿದೆ?
ಎಡ್ಜ್ನಲ್ಲಿ ಬಂದು it is not ಸ್ಟ್ರಕ್ಚರಲ್ನಲ್ಲಿ ಏನು ಡ್ಯಾಮೇಜ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಗರ್ಡರ್ನಲ್ಲಿ ಸಮಸ್ಯೆ ಆಗಿತ್ತು. ಏನಂತ ಹೇಳಿದರೆ, ನಮ್ಮ ಲಾಂಚಿಂಗ್ ಗರ್ಡರ್ ಸ್ವಲ್ಪ ಸೆಂಟರ್ನಲ್ಲಿ ಹೋಗೋ ಬದಲಿಗೆ ಸ್ವಲ್ಪ ಎಡ್ಜ್ನಲ್ಲಿ ಬಂದಿತ್ತು, ಅದಕ್ಕೆ ಸ್ವಲ್ಪ ಚಿಪ್ ಆಫ್ ಆಗಿದೆ. ಸೊ ಅದು ಸ್ಟ್ರಕ್ಚರಲ್ ವೀಕ್ನೆಸ್ ಏನಿಲ್ಲ ಅಂತ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ.
ಮತ್ತೇನು ಬದಲಾವಣೆ ಮಾಡ್ಕೋಬೇಕಂತ ರಿಪೋರ್ಟಲ್ಲಿ ಅಥವಾ ಫ್ಲೈಓವರ್?
ನಾವು ಮುಂದುವರಿಸ್ತೇವೆ. ನಾವು ನಮ್ಮ ಟೀಮ್ ಅದರ ಬಗ್ಗೆನೇ ಎಲ್ಲ ಟೆಸ್ಟಿಂಗ್ ಎಲ್ಲ ಮಾಡಿಬಿಟ್ಟು ಬೇರೆ ಏನೋ ಅಡಿಷ್ನಲ್ ಟೆಸ್ಟ್ ಮಾಡಿಕೊಂಡು ಅದನ್ನು ಸ್ಟ್ರೆಸ್ಸಿಂಗ್ ಮಾಡಿಬಿಟ್ಟು ಮಾಡ್ತೇವೆ.
ಡೆಡ್ಲೈನ್ ಯಾವಾಗ ಕೊಟ್ಟಿದೆ ಸರ್ ಮುಕ್ತಾಯ ಮಾಡೋದು?
ಸೊ ನಮ್ಮದು ಸ್ಪೀಡ್ ಈಗ ಸ್ವಲ್ಪ ಕಡಿಮೆ ಆಗಿದೆ. ನಾವು ನಲವತ್ತು ನಲವತ್ತೈದು ಪ್ರತಿ ತಿಂಗಳು ಮಾಡಬೇಕು ಅಂತ ಹೇಳಿ ನಮ್ಮ ಪ್ಲ್ಯಾನ್ ಇತ್ತು. ಸೊ ಅದನ್ನು ಪುಷ್ ಮಾಡಿ ನೆಕ್ಸ್ಟ್ ಇಯರ್ ಜೂನ್ ತನಕ ಮುಗಿಸ್ಲಿಕ್ಕೆ ನಾವು ಕ್ರಮ ತಗೊಳ್ತೇವೆ.
ಮತ್ತೆ ಜೂನ್ವರೆಗೂ ಟೈಮ್ ತಗೊತಾ ಇದ್ದಾರೆ.
ಖಂಡಿತ.
ಸರ್, ಈಗ
ಎರಡು ಮತ್ತು ನಮ್ಮ ಲ್ಯಾಂಡ್ ಅಕ್ವಿಸಿಷನ್ಸ್ ಸ್ವಲ್ಪ ಎರಡು ಮೂರು ಜಾಗದಲ್ಲಿ ನಾವು ಮಾಡಬೇಕು. ಅದೆಲ್ಲ ಫೈನಲೈಸ್ ಮಾಡಿ ಜೂನ್ ತನಕ ಆಗೋ ಚಾನ್ಸ್ ಇದೆ.
ಲ್ಯಾಂಡ್ ಅಕ್ವಿಜೇಷನು ಈಜಿಪುರ ಫ್ಲೈಓವರ್ ಮಾಡ್ಬೇಕಾ ಸರ್? ಮತ್ತೆ ಇನ್ನೂ ಮಾಡ್ಬೇಕಾ?
ಒಂದು ಒಂದು ಜಾಗದಲ್ಲಿ ನಾವು ಲ್ಯಾಂಡ್ ಅಕ್ವಿಸಿಷನ್ ಜಮೀನು ತಗೊಳ್ಬೇಕು.
ಓಕೆ.
ಸೊ ಅದನ್ನು ಸ್ವಲ್ಪ ಮಾತುಕತೆ ನಡೀತಾ ಇದೆ.
ಯಾರು ಸರ್ ಜಮೀನು ಯಾರ ಹತ್ರ ತಗೋಬೇಕು?
ಬೇರೆ ಬೇರೆ ಜಮೀನು.
ಹಾಂ, ಪ್ರೈವೇಟ್ ಲ್ಯಾಂಡ್ ಸರ್. ಈಗ ರಸ್ತೆ ಗುಂಡಿಗಳಿಗೆ ಸಂಬಂಧಪಟ್ಟಂತೆ ಸರ್, ಈಗ ಬಿ ಬಿ ಎಂ ಪಿ ಅಂಡರಲ್ಲಿ ಕೆಲವು ಗುಂಡಿಗಳು ಇರುತ್ತೆ, ಪೊಲೀಸ್ ಡಿಪಾರ್ಟ್ಮೆಂಟ್, ಬೆಸ್ಕಾಮ್ ಅವರು, ಬಿ ಡಬ್ಲ್ಯೂ, ಈ ರೀತಿ ಎಲ್ಲ ಸಂಸ್ಥೆಗಳ ಕೆಲವೊಂದು ಅವ್ರವ್ರ ಕೆಲಸ ಮಾಡಿ ಗುಂಡಿಗಳು ಮುಚ್ಚದೆ ಹೋಗಿರ್ತಾರೆ. ಸೊ ಇದಕ್ಕೊಂದು ಆ್ಯಪ್ ಡೆವಲಪ್ ಮಾಡ್ತಾ ಇದ್ದೀರಾ ಅಥವಾ ಸಾಫ್ಟ್ವೇರ್ ಡೆವಲಪ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯ್ತು. ಅದನ್ನ ಹೆಂಗೆ ವರ್ಕ್ ಆಗುತ್ತೆ ಸರ್ ಅದು?
ಸರ್, ನಾವು ಏನು ಆ್ಯಪ್ ಮಾಡಿಲ್ಲ. ಏನಂತ ಹೇಳಿದರೆ, ನಮಗೆ ಈ ಸರಿ ಟ್ರ್ಯಾಕ್ ಇರಬೇಕು. ನಾವು ಪ್ರತಿ ಸರಿ ನಾವು ಮುಚ್ತಾ ಇರ್ತೀವಿ ಅಂತ ಹೇಳ್ತೀವಿ, ನೀವು ಗುಂಡಿಗಳು ಮುಚ್ಚಿಲ್ಲ ಅಂತ ಜನರು ವಾದ ಮಾಡ್ತಾರೆ. ಮತ್ತು ಈಗ ಟೆಕ್ನಾಲಜಿ ಸಹ ಇದೆ. ಸೊ ಅದಕ್ಕೆ ನಾವು ಅದರ ಜಿ ಪಿ ಎಸ್ ಲೊಕೇಶನ್ ಮತ್ತು ಫೋಟೋಗ್ರಾಫ್ ಎಲ್ಲ ನಾವು ಕಲೆಕ್ಟ್ ಮಾಡಿಕೊಂಡು ನಾವು ಮಾನಿಟರ್ ಮಾಡ್ತಾಯಿದ್ದೇವೆ. ವಿಶೇಷವಾಗಿ ನಮ್ಮ ಕ್ವಾಲಿಟಿ ಕಂಟ್ರೋಲ್ ಮತ್ತು vigilance section, vigilance cell cell ಇದೆಯಲ್ಲ, ಅವರನ್ನು ಸಹ ಆ್ಯಕ್ಟಿವೇಟ್ ಮಾಡಿಬಿಟ್ಟು ಎಲ್ಲೆಲ್ಲಿ ಗುಂಡಿಗಳು ಮುಚ್ತಾ ಇದ್ದಾರೆ, ಕಂಪ್ಲೇಂಟ್ ಬಂದಿದೆಯೋ ಇಲ್ಲವೋ, ಅಥವಾ ಅವರ ಪರ್ಸೆಂಟೇಜ್ ಪ್ರಕಾರ ಎಷ್ಟು ಈ ಗುಂಡಿಗಳು ಅವರು ಟೆಸ್ಟ್ ಮಾಡ್ತಾರೆ for the quality of work, ಅದು ಎಲ್ಲ ಗಮನ ಇಟ್ಕೊಂಡು ಈ ಗುಂಡಿ ಮುಚ್ಚೋ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಬೇರೆ ಬೇರೆ ಇಲಾಖೆ ಅವ್ರದ್ದು ಕೆಲವು ಸರಿ ರೋಡ್ ಅಗೀತಾರೆ, ಅವ್ರದ್ದು ಕೇಬಲ್ ಇರ್ಬೋದು, ಬೆಸ್ಕಾಮ್ ಇದು ಅಥವಾ ಕೆ ಪಿ ಟಿ ಸಿ L ಅಥವಾ ಬಿ ಡಬ್ಲ್ಯೂ ಎಸ್ ಎಸ್ ಬಿದು ಲೈನ್ ಸಹ ಹೋಗ್ತಾ ಇದೆ. ಸೊ ಅವರ ಜೊತೆಗೆ ಸಹ ನಾವು ಚರ್ಚೆ ಮಾಡಿಬಿಟ್ಟು ಅವರು ಒಂದು ವೇಳೆ ಈ ಇದು ಕೆಲಸ ಆಗ್ತಾ ಇದ್ದರೆ ಅದನ್ನು ನಾವು ಹೇಗೆ ಪೂರ್ತಿ ಮಾಡ್ಬೋದು ಅಥವಾ ಹೇಗೆ ಅದನ್ನು ಸರಿಯಾಗಿ ಕ್ಲೋಸ್ ಮಾಡ್ಬೋದು, ಜವಾಬ್ದಾರಿ ಸದ್ಯಕ್ಕೆ ಯಾರು ಅಗೀತಾರೆ ಅವರ ಮೇಲೆ ಇದೆ. ಆದರೂ ಸಹ ಅವರ ಕಾಂಟ್ರಾಕ್ಟರ್ ಒಂದು ಒಂದು ವೇಳೆ ಆ ಕೆಲಸ ಮಾಡ್ತಾ ಇಲ್ಲದಿದ್ದರೆ ನಮ್ಮ ಜನರ ಮೇಲೆ ಅಥವಾ ಬಿ ಬಿ ಎಂ ಪಿ ಮೇಲೆ ಎಲ್ಲರೂ ಹೇಳ್ತಾರೆ ಕೆಲಸ ಆಗ್ತಾ ಇಲ್ಲ ಅಂತ.
ಅದಕ್ಕೆ ಅವರಿಗೆ ಸಹ ಚರ್ಚೆ, ಅವರ ಜೊತೆಗೆ ಸಹ ನಾವು ಕೆಲಸ ಮಾಡಿಕೊಂಡು ಅವರ ಕೋಆಪ್ರೇಷನಿಂದ ನಾವು ಈ ಒಂದು ಗುಂಡಿ ಮುಚ್ಚುವ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಸರ್, ಈಗ ಮನೆ ಮನೆಗೆ ಆಟೋ ಸಹ ಅವು ಕಸದ ಆಟೋ ಹೋಗೋ ಸಮಯ ಬದಲಾವಣೆ ಮಾಡಿದೆ. ಬೆಳಗಿನ ಜಾವ ಐದೂವರೆಗೆ ಹೋಗ್ತೀವಿ ಅಂತ ಹೇಳಿದೆ ಸರ್, ಐದೂವರೆಯಿಂದ ಆರೂವರೆ. ಆ ಸಮಯಕ್ಕೆ ಯಾರು ಎದ್ದಿರೋದೇ ಇಲ್ಲ. ಆ, ಆ, ಸಾಕಷ್ಟು ಭಾಗಗಳಲ್ಲಿ ಕಸ ಸಂಗ್ರಹ ಆಗೋದು ತಡ ಆಗ್ಬೋದು. ಇದು ಎಲ್ಲೋ ಒಂಥರ ಅಲ್ಲೇ ಉಳ್ಕೊಬಿಡುತ್ತೆ ಕಸ ಅಂತ ಈ ನಿಯಮ ಬದಲಾವಣೆಯಿಂದ, ಟೈಮಿಂಗ್ಸ್ ಬದಲಾವಣೆ.
ನೀವು ಸಿ ಏನಾಗ್ತದೆ, ಕೆಲವು ಜನರದ್ದು ಟೈಮಿಂಗ್ ಬೇರೆ ಇರ್ತದೆ. ಕೆಲವು ಜನರು ಹನ್ನೆರಡು ಗಂಟೆಗೆ ಏಳ್ತಾರೆ, ಯಾಕಂದರೆ ರಾತ್ರಿ ಅವರು ಕೆಲಸ ಮಾಡ್ತಾರೆ. ಕೆಲವು ಜನರು ಬೆಳಿಗ್ಗೆ ಆರು ಗಂಟೆಗೆ ತಮ್ಮ ಕೆಲಸಕ್ಕೆ ಹೋಗ್ತಾರೆ. ಸೊ ಯಾರು ಈ ಥರ ಅವರದ್ದು ಸ್ಕೆಡ್ಯೂಲ್ ಇದೆ, ಅದು ಬಹುತೇಕ ಒಂದೊಂದು ಕಾಲನಿನಲ್ಲಿ ನಾವು ನೋಡ್ಬೋದು. ಇಡೀ ನಾವು ಸರ್ವೆ ಮಾಡುವಾಗ ಸ ಇದು ಸರ್ವೆ ಮಾಡ್ಲ ಮಾಡುವಾಗ ಕಾಲದಲ್ಲಿ ನಾವು ಅದೇ ನೋಡಿದ್ದೇವೆ. ಮನೆಗೆ ಹೋಗಿಬಿಟ್ರೆ ಆರು ಗಂಟೆ ಅಥವಾ ಆರೂವರೆಗೆ ಹೋಗಿದರೆ ಮನೆಯಲ್ಲಿ ಯಾರೂ ಇಲ್ಲ. ಯಾಕಂತ ಹೇಳಿದರೆ ಅವರು ಕೆಲಸಕ್ಕೆ ಹೊರಟಿದ್ದಾರೆ. ಅವರು ಏನು ಮಾಡ್ತಾರೆ, ಕಸ ತಗೊಂಡ್ಬಿಟ್ಟು ಅವ್ರ ಮನೇಲಿ ಸ್ಟೋರ್ ಮಾಡ್ಲಿಕ್ಕೆ ಆಗಲ್ಲ, ಕಸ ತಗೊಂಡ್ಬಿಟ್ಟು ಬೀದಿನಲ್ಲಿ ಬಿಸಾಡಿ ಹೋಗ್ತಾರೆ. ನಾವು ಇದನ್ನು ಏನಾದರೂ ಈ ಬಿಹೇವಿಯರ್ನ ಏನಾದರೂ ಚೇಂಜ್ ಮಾಡಬೇಕಾದ್ರೆ, ಅಂದರೆ ನೀವು ನೋಡಿರ್ಬೋದು, ನಮ್ಮ ರಿಂಗ್ ರೋಡ್ ನಾವು ಅತ್ತಿಗುಪ್ಪೆ ಸೈಡ್ನಿಂದ ನಾವು ಬನಶಂಕರಿ ತನಕ ಹೋಗೋ ದಾರಿನಲ್ಲಿ ಕೆಲವು ಜಾಗದಲ್ಲಿ ಇದೇ ಒಂದು ಪ್ರಸಂಗ ಬರ್ತದೆ. It could be low income colony, slum ಪಕ್ಕದಲ್ಲಿ etcetera. So the ideal solution is ಯಾರಾದರೂ ಈ ಥರ ಒಂದು ಅವರ ಸ್ಕೆಡ್ಯೂಲ್, ಯಾಕಂದರೆ ಡೈಲಿ ವೇಜ್ ಕೆಲಸ ಮಾಡ್ತಾ ಇದ್ದರೆ ಅವರು ರಾತ್ರಿ ಕೆಲಸ ಮಾಡ್ತಾರೆ, ಬೆಳಿಗ್ಗೆ ಅವರು ನಿದ್ರೆ ಮಾಡ್ತಾರೆ. ಅವರದು ಕಸ ಏನಾಗ್ತದೆ, ಹನ್ನೊಂದು ಗಂಟೆ ಕಳೆದು ಅಥವಾ ಹತ್ತು ಗಂಟೆ ಕಳೆದು ಬಿಸಾಡ್ಲಿಕ್ಕೆ ಶುರು ಮಾಡ್ತಾರೆ. ಕೆಲವರು ಆರು ಗಂಟೆ ತನಕ ಬಿಸಾಡ್ತಾರೆ. ಇದು ಎಲ್ಲ ಗಮನಕ್ಕೆ ಇಟ್ಕೊಂಡು ನಾವು ಟೈಮಿಂಗ್ಸ್ ಸ್ವಲ್ಪ ಅವರ ಸ್ಕೆಡ್ಯೂಲ್ ಪ್ರಕಾರ ಚೇಂಜ್ ಮಾಡಿದರೆ ನಮ್ಮ ಕಸ ರೋಡ್ನಲ್ಲಿ ಕಾಣಲ್ಲ. ಮತ್ತು ನೀವು ಏನು ಯಾರು ನೋಡಿ ಅದರ ಬಗ್ಗೆ ಕಮೆಂಟ್ ಮಾಡ್ತಾರೆ ಅವರಿಗೆ ಸಹ ಸ್ವಲ್ಪ ಅಷ್ಟು ಗಲೀಜು ಕಾಣಲ್ಲ ಅಂತ ಹೇಳಿ ನಮ್ಮ ಭಾವನೆ ಇದೆ. ಇದು ಸಹ ಒಂದು ಎಕ್ಸ್ಪೆರಿಮೆಂಟ್ ಟ್ರೈ ಮಾಡ್ತಾ ಇದ್ದೇವೆ. ಬಹುತೇಕ will be very successful.
ಹೊಸ ಫ್ಲೈಓವರ್ಗಳು ಇದರಿಂದ ಎಲ್ಲ ಟ್ರಾಫಿಕ್ ಕಡಿಮೆ ಆಯಿತು ಅಂತ ಏನಾದ್ರು ರಿಪೋರ್ಟ್ ಬಂದಿದೆ ಸರ್? ಯಾವ್ಯಾವ ಭಾಗದಲ್ಲಿ ಕಡಿಮೆ ಆಯ್ತು ಅಂತ ರಿಪೋರ್ಟ್ ಏನಾದರೂ ಸಿಕ್ಕಿದೆಯಾ?
ನಾವು ಆ ಥರ ರಿಪೋರ್ಟ್ ತಗೊಂಡಿಲ್ಲ, ಅದು ಬಹುತೇಕ ಮೋರ್ ಟ್ರಾಫಿಕ್ ಪೊಲೀಸ್ ಹತ್ರ ಇರುತ್ತದೆ. ಮಾತ್ರ ನಮಗೆ ಕೊಟ್ ಕೊಟ್ಟಂಥ ಮಾಹಿತಿ ಪ್ರಕಾರ ಈ ನಮ್ಮ ಹೆಬ್ಬಾಳ್ನಲ್ಲಿ ಈಗಾಗಲೇ ಟ್ರಾಫಿಕ್ ಪೀಕ್ ಅವರ್ನಲ್ಲಿ ಕಡಿಮೆ ಆಗಿತ್ತು. ಮೊದಲು ಸಹ ಇದೇ ಸಮಸ್ಯೆ ಇತ್ತು. ಏನಂತ ಹೇಳಿದರೆ ಅವರು ಹೆಬ್ಬಾಳ್ನಲ್ಲಿ ಸ್ವಲ್ಪ ಕಂಜೆಷನ್ ಜಾಸ್ತಿ ಆಗ್ತಾಯಿತ್ತು. ಓ ಆರ್ ಆರ್ ಅಥವಾ ಕೆ ಆರ್ ಪುರಮಿಂದ ಅವರು ಹೆಬ್ಬಾಳಿಗೆ ಬರುವ ದಾರಿನಲ್ಲಿ ಅವರು ಏನಾದರೂ ಬೆಲ್ಲರಿ ರೋಡಿಗೆ ಲೆಫ್ಟ್ ಟರ್ನ್ ಮಾಡಿದರೆ ಅಲ್ಲಿ ಸಮಸ್ಯೆ ಬರ್ತಾಯಿತ್ತು. ಅದೇ ರೀತಿ ಸಿಲ್ಕ್ ಬೋರ್ಡ್ ಜಂಕ್ಷನ್ ಸಹ ಮೆಟ್ರೋ ಬಂದು ಸ್ವಲ್ಪ ಅನಿವಾರ್ಯ ಅನುಕೂಲ ಆಗಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಬಹುತೇಕ ಇದು ಎರಡು ಎರಡು ಇನ್ನೊಂದು ಲೇನ್ ಬರ್ತಾ ಇದೆ ಹೆಬ್ಬಾಳ್ನಲ್ಲಿ. ಮತ್ತು ಈ ಒಂದು ಮೆಟ್ರೋ ಸಹ ಕೆಲಸ ಸ್ವಲ್ಪ ಕೋಚಸ್ ಜಾಸ್ತಿ ಬಂದರೆ ಖಂಡಿತ ಈ ಎರಡು ಮೇನ್ ಚೋಕ್ ಪಾಯಿಂಟ್ಸ್ ಏನಿದೆ ಅಲ್ಲಿ ಸ್ವಲ್ಪ ಟ್ರಾಫಿಕ್ ಇದ್ದು ಸಮಸ್ಯೆ ಕಡಿಮೆ ಆಗ್ತದೆ ಅಂತ ಹೇಳಿ ನಾವು ಭಾವಿಸ್ತೇವೆ.
ಸರ್, ಈಗ ಜೆ ಸಿ ರೋಡಲ್ಲಿ actually white topping actually start ಆಗಿ ಈಗ ಹೆವಿ ವೆಹಿಕಲ್ಸ್ನೆಲ್ಲ ಬ್ಯಾನ್ ಮಾಡಿದ್ದಾರೆ ಆ ರೋಡಲ್ಲಿ. ಸೊ ಬಟ್ ಇದ್ರ ಎಫೆಕ್ಟ್ ಈಗ ಲಾಸ್ಟ್ ಟೂ ಡೇಸಿಂದ ಹೆವಿ ಟ್ರಾಫಿಕ್ ಆಗಿದೆ ಸರ್. ಅಂದರೆ ಹೊಸೂರು ಮೇನ್ ರೋಡು, ಲಾಲ್ಬಾಗ್ ಎಸ್ಟೇಟ್.
ನೀವು ಒಂದು ಅರ್ಥ ಮಾಡಬೇಕು, ಬ್ಯಾಂಗ್ಳೂರ್ನಲ್ಲಿ ಟ್ರಾಫಿಕ್ ಇದು ಸಮಸ್ಯೆ ಎಲ್ಲ ಯಾರು ನಾವು ಟ ನಮ್ಮ ಬಿ ಬಿ ಎಂ ಪಿಗೆ ಸಮಸ್ಯೆ ಏನಂತ ಹೇಳಿದರೆ, ನಾವು ರೋಡ್ನಲ್ಲಿ ಕೆಲಸ ಮಾಡಬೇಕಾದ್ರೆ ನಾವು ಪೂರ್ತಿಯಾಗಿ ಈ ಅರ್ಬನ್ ಎನ್ವೈರ್ಮೆಂಟ್ನಲ್ಲಿ ನಾವು ಎಷ್ಟು ಟೈಮ್ ಕೊಡಬೇಕು ನಮಗೆ ಕೊಡಲಿಕ್ಕೆ ಆಗ್ತಾ ಇಲ್ಲ. ಜನರು ಎಲ್ಲರೂ ಇಂಪೇಷಂಟ್ ಇದ್ದಾರೆ. ಮಾತ್ರ ನಾವು ನೋಡಿದ ಪ್ರಕಾರ ಎಲ್ಲೆಲ್ಲಿ ನಾವು ಸಿಮೆಂಟ್ ಕಾಂಕ್ರೀಟಿಂಗ್ ರೋಡ್ ಮಾಡಿದ್ದೇವೆ, ಸ್ವಲ್ಪ ದಿನ ಕಷ್ಟ ಆಗ್ತದೆ. ಆದರೆ ಆಮೇಲೆ ಆ ರೋಡ್ ರಿಪೇರಿದ ಅವಶ್ಯಕತೆ ಇರಲ್ಲ, ನಾ ಐದೆಂಟು ವರ್ಷಕ್ಕೆ ಸಮಸ್ಯೆ ಬರಲ್ಲ. ಸೊ ಅದಕ್ಕೆ ಎಲ್ಲರನ್ನ ನಾವು ಮನವಿ ಮಾಡ್ತೀವಿ, ಅವರು ಖಂಡಿತ ಇದನ್ನು ಸಹಕಾರ ಕೊಡಬೇಕು. ಈ ಒಂದು ಕೆಲಸ ಬೇಗನೆ ಮುಗಿಸಲಿಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ. ಒಂದು ಹದಿನೈದು ದಿವಸ ಟೈಮ್ ತೊಗೊಂಡಿದ್ದೇವೆ. ಟ್ರಾಫಿಕ್ ಜೊತೆಗೆ ಮಾತಾಡಿ ನಾಲ್ಕು ನಾಲ್ಕು ತಂಡ ಹಚ್ಚಿ ಅವರು ಕೆಲಸ ಮಾಡ್ತಾರೆ ಅಂತ ಹೇಳಿ ಕ್ರಮ ತಗೊಳ್ತಾ ಇದ್ದೀವಿ.
ಅಂದರೆ ಡೆಡ್ಲೈನ್ ಏನು ಇಟ್ಕೊಂಡಿದ್ದಾರೆ ಸರ್ ಅದು ರೋಡ್ ಕಂಪ್ಲೀಟ್?
ಅದೇ ಇಪ್ಪತ್ತು ದಿವಸ ಒಳಗೆ ಕಂಪ್ಲೀಟ್ ಮಾಡಿಸ್ಬೇಕು ಅಂತ ಹೇಳಿ ನಾವು ಪ್ರಯತ್ನ ಮಾಡ್ತೇವೆ.
ಅಂದರೆ ವೈಟ್ ಟಾಪಿಂಗ್ ಪೂರ್ತಿ ಆ ರೋಡ್ ಪೂರ್ತಿ ಟ್ವೆಂಟಿ ಡೇಸ್.
ಅಷ್ಟು ಎಷ್ಟು ಆಗ್ತದೆ ಅಷ್ಟು ನಾಲ್ಕು ತಂಡ ಹಚ್ಚಿ ಅವರು ಒಂದು ಕೆಲಸ ಮಾಡಿದರೆ ಮತ್ತೆ ವೈಟ್ ಟಾಪಿಂಗ್ ಬೇಗ ಮುಗಿಯುತ್ತೆ.